ಚಿತ್ರದುರ್ಗದ ಗೋನೂರು ಬಳಿಯಲ್ಲಿ ಯುವತಿಯ ಶವಪತ್ತೆ ಪ್ರಕರಣ ಸಂಬಂಧ ಗಂಭೀರವಾದಂತ ಆರೋಪಗಳು ಕೇಳಿಬರ್ತಾ ಇದೆ. ಸದ್ಯಕ್ಕೆ ಯುವತಿಯ ಗುರುತನ್ನ ಪತ್ತೆ ಹಚ್ಚಿದ್ದಾರೆ ಚಿತ್ರದುರ್ಗದ ಪೊಲೀಸರು. ದ್ವಿತೀಯ ಬಿಎ ವಿದ್ಯಾರ್ಥಿನಿ ವರ್ಷಿತಾ ಮೃತಪಟ್ಟಿರುವಂತ ಯುವತಿ ಅಥವಾ ವಿದ್ಯಾರ್ಥಿನಿ ಅಂತ ಹೇಳಿ ಗುರುತನ್ನ ಪತ್ತೆ ಹಚ್ಚಲಾಗಿದೆ. ಆದ್ರೆ ಇಲ್ಲಿ ಆರೋಪಗಳು ಕೇಳಿ ಬರ್ತಾ ಇರೋದು ಕೊಲೆ ಮಾಡಿ ಶವವನ್ನ ಅರೆಬರೆ ಸುಟ್ಟು ಬಿಸಾಡಿದ್ದಾರೆ ದುಷ್ಕರ್ಮಿಗಳು ಅಂತ ಹೇಳಿ. ಗೋಬೇರಹಟ್ಟಿಯ ವರ್ಷಿತಾ ಎರಡು ದಿನಗಳ ಹಿಂದೆ ನಾಪತ್ತೆ ಆಗ್ಬಿಟ್ಟಿದ್ರು. ಪೋಷಕರು ಆಕೆಗೋಸ್ಕರ ಹುಡುಕಾಟವನ್ನ ನಡೆಸ್ತಾ ಇದ್ರು. ಎಸ್ ಸಿ ಎಸ್ ಟಿ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ವರ್ಷಿತಾ ಇದ್ರು. ಆಗಸ್ಟ್ ಹದಿನಾಲ್ಕನೇ ತಾರೀಕು ಹಾಸ್ಟೆಲ್ಗೆ ಲೀವ್ ಲೆಟರ್ ಕೊಟ್ಟು ಅವ್ರು ಹೋಗಿದ್ರು. ಕಳೆದ ಎರಡು ದಿನಗಳಿಂದ ಸಂಪರ್ಕಕ್ಕೆ ಸಿಗ್ತಾ ಇರಲಿಲ್ಲ, ಕಾಂಟ್ಯಾಕ್ಟ್ಗೆ ಇರಲಿಲ್ಲ ವರ್ಷಿತಾ. ಮೊಬೈಲ್ ನೋಡಿದ್ರೆ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಪೋಷಕರಿಗೆ ಸಹಜವಾಗಿ ಆತಂಕವಾಗಿದೆ, ಎರಡು ದಿನದಿಂದ ಸಂಪರ್ಕಕ್ಕೆ ಸಿಗ್ತಾ ಇಲ್ವಲ್ಲ, ಹಾಸ್ಟೆಲ್ ಅಲ್ಲಿ ಇದ್ಲು ಹುಡುಗಿ ಎಲ್ಲಿ ಹೋದ್ಲು ಅಂತೇಳಿ ಆತಂಕ ಆಗಿದೆ. ಆಮೇಲೆ ವರ್ಷಿತಾ ಬಗ್ಗೆ ವಿಚಾರಿಸಿದಾಗ ಆಕೆ ಎರಡು ದಿನದಿಂದ ಹಾಸ್ಟೆಲಲ್ಲೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ವರ್ಷಿತಾ ಕಾಣೆಯಾದ ಬಗ್ಗೆ ದೂರನ್ನ ಕೊಡೋದಕ್ಕೆ ಪೋಷಕರು ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಪೋಷಕರು ಬಂದಂತ ಸಂದರ್ಭದಲ್ಲಿ ವರ್ಷಿತಾ ಮೃತಪಟ್ಟಿರುವಂತ ಸುದ್ದಿ ತಿಳಿದು ಅವರಿಗೆ ಆಘಾತವಾಗಿದೆ. ಇನ್ನು ಚೇತನ್ ಎಂಬ ಯುವಕನನ್ನ ಲವ್ ಮಾಡ್ತಾ ಇದ್ಲಂತೆ ವರ್ಷಿತಾ. ಚೇತನ್ ಅಂಡ್ ಗ್ಯಾಂಗ್ ವಿರುದ್ಧವೇ ಈಗ ಕೊಲೆ ಆರೋಪವನ್ನ ವರ್ಷಿತಾ ಪೋಷಕರು ಮಾಡಿದ್ದಾರೆ. ವಿದ್ಯಾರ್ಥಿನಿ ಹತ್ಯೆಯನ್ನ ಖಂಡಿಸಿ ನ್ಯಾಯಕ್ಕೋಸ್ಕರ ಎಬಿವಿಪಿ ಬೃಹತ್ ಪ್ರತಿಭಟನೆಗೆ ಇವತ್ತು ಕರೆಯನ್ನ ಕೊಟ್ಟಿದೆ. ಚಿತ್ರದುರ್ಗ ನಗರದ ಕಾಲೇಜುಗಳ ಬಂದ್ಗೂ ಕೂಡ ಎಬಿವಿಪಿ ಕರೆಯನ್ನ ಕೊಟ್ಟಿದೆ. ಇಲ್ಲಿ ಅತ್ಯಾಚಾರ ಮಾಡಿ ಆಕೆಯನ್ನ ಕೊಂದು ಹಾಕಿ ಅರೆಬರೆ ಸುಟ್ಟಿದ್ದಾರೆ ಅಂತ ಹೇಳಿ ಪೋಷಕರು ಗಂಭೀರವಾದಂತ ಆರೋಪಗಳನ್ನ ಮಾಡಿದ್ದಾರೆ.
ಏನ್ ಮಾಡಿದಾರ ಮಕ ರೀತಿನೇ ಗೊತ್ತಿಲ್ಲ ಸರ್. ನನ್ ಮಗಳು ಅಂಬ ಕಂಡುಹಿಡಿಯಕ್ಕೆ ಆಗ್ತಿಲ್ಲ ಸರ್ ನನಗೆ.
ಏನ್ ಮಾಡಿದ್ದಾರೆ?
ಯಾತ ಹಾಕಿ ಇದು ಮಾಡ್ಯಾರ, ರೀತಿ ಇಲ್ದಂಗೆ ಮಾಡಿದಾರೆ ಸರ್. ನನ್ನ ಸುಟ್ಟಾಕಿದಾರೆ ಸರ್ ಅವ್ರು.
ಹಾ.
ರೀತಿನೇ ಇಲ್ದಂಗೆ ಮಾಡಾಕಿದಾರೆ. ಕೈಯಾಗೆ ಟಾಟೋ ಮೆಹಂದಿ ಇಲ್ಲ ಅಮ್ಮ ಅಂತ ಅಂದಿರ ಅದನ್ನ ಕಂಡಿಡ್ದು ನಾನ್ ನನ್ ಮಗಳು ಕಂಡಿಡ್ದೆ ಸರ್. ಚೇತು ಅಂತ ಅವ್ರಿಗೆ ಹಂಗೆ ಇರ್ಬೋದು ಸರ್. ನನ್ ಮಗಳಿಗೆ ಫೋನ್ ಮಾಡ್ತಿದ್ನೆ ಸರ್, ನನಗೆ ಗೊತ್ತಿಲ್ಲ, ಆದ್ರೂ ಮಾಡ್ತಿದ್ನಂತ ನನಗೆ ಇನ್ಫಾರ್ಮ್ ಗೊತ್ತಾಯ್ತು ಹಾಸ್ಟೆಲ್ ಹತ್ರ ಹೋದ್ಮೇಲೆ. ಅವಾಗ ಹಂಗಂತ ಹೇಳಿದ್ರು ಸರ್.
ಆ ಚೇತನ್ ನಮ್ಮ ಹುಡುಗರ ಜೊತೆಗೆ ಈಗ ಅಂತ ಏನೋ ಯಾರು ಮಾತಾಡಿದ್ರು ಹೆಂಗಂತಂದ್ರೆ ಅವ್ನ್ದು ಡೀಟೇಲ್ ತಿಳ್ಕೊಂಡು ಫೋನ್ ನಂಬರ್ ಫೋಟೋ ಹಾಕೊಂಡ್ವಿ. ಅಲ್ಲಿ ಕೇಳಿ ಅವ್ನು ಫೋನ್ ಮಾಡಿದ್ಕೆ ಅಲ್ಲಿ ಏನಂದ, ಅದೇನ್ ಮಾರ್ಕೆಟ್ ಮಾಡ್ತೀವಿ, ಏ ನಿನ್ಗೆ ಏನು ಬೇಡಪ್ಪ, ನನ್ನ ಮಗ ತಂದು ಬಿಡು, ಈಗ ಮೊಬೈಲ್ ಸ್ವಿಚ್ ಆಫ್ ಆಗೈತೆ, ನಿನ್ ಮೇಲೆ ಎಲ್ಲ ಹೇಳ್ತಿರೋದು, ಕರ್ಕೊಂಡ್ ಬಿಡು, ಅದೇನ್ ಮಾರ್ಕೆಟ್ ಮಾಡ್ಕೊ ಹೋಗಲ್ಲ ಅಂತ ಕಟ್ ಮಾಡ್ತೀನಿ ಅಷ್ಟೇ ಸರ್. ಅವ್ನಿಗೆ ಏನಾಗ್ಬೇಕಂತ ಈ ಅವ್ನಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕು.
ಇಲ್ಲಿರ್ತಾರೆ, ಅವ್ರು ಏನೋ ಮಾಡ್ತಿರ್ತಾರೆ, ಮಕ್ಳು ಓದ್ಲಿ ಅಂತ ಕಳಿಸ್ತಾರೆ.
ನಡ ರೋಣಗೆ ಅಡ್ಡಿ ಕಟ್ಬೇಕು. ಇನ್ನೊಂದ್ ದಿವಸ ಯಾವ ಹೆಣ್ಮಕ್ಳು ಬಡವ್ರ ಹೆಣ್ಮಕ್ಳು ಆಗ್ಲಿ, ಯಾವ ಪ್ರತಿಯೊಂದು ಹೆಣ್ಮಕ್ಳು ಹಾಸ್ಟೆಲ್ ಸೇರಿಸಿದ ಹೆಣ್ಮಕ್ಳು ಇಂಥ ತೊಂದ್ರೆ ಯಾವ ನಮ್ಮ ನಮ್ಮ ಮಕ್ಳಿಗೆ.
ಯಾ ಹೆಣ್ಮಕ್ಳಾದ್ರೆ ಏನ್.
ಅದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿನಾಯಕ್. ವಿನಾಯಕ್, ಈ ಪ್ರಕರಣದಲ್ಲಿ ಹತ್ತಾರು ಸಂಶಯಗಳು ವ್ಯಕ್ತವಾಗ್ತಿದೆ. ಈ ಹುಡುಗಿ ಲೀವ್ ಲೆಟರ್ ಅಲ್ಲಿ ಏನಂತ ಮೆನ್ಷನ್ ಮಾಡಿದ್ಲು, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಲೀವ್ ಬೇಕು ಅಂತ. ಮತ್ತೆ ಈಗ ಚೇತನ್ ಮೇಲೆ ಎಫ್ ಐ ಆರ್ ಆಗಿದೆಯಾ, ಆತನ ಫ್ರೆಂಡ್ಸ್ ಮೇಲೆ ಏನಾದರೂ ಕ್ರಮಗಳಾಗಿದೆಯಾ, ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸರು ಮಾಡಿದಾರಾ?
ಶರ್ಮಿತಾ, ಏನು ನಿನ್ನೆ ಅಷ್ಟೇ ಒಂದು ಯುವತಿಯ ಮೃತದೇಹ ಅರೆಬರೆ ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಆ ಸಂದರ್ಭಕ್ಕೆ ಯುವತಿ ಯಾರು ಎಂಬುದು ಯಾವುದೇ ಮಾಹಿತಿ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಈ ಪ್ರಕರಣವನ್ನ ಈಗಾಗಲೇ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆದ್ರೆ ರಾತ್ರಿ ವೇಳೆಗೆ ಈಗಾಗಲೇ ಏನು ಮೃತದೇಹ ಚಹರೆ ಪತ್ತೆಯಾಗಿದ್ದು, ಆಕೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮದ ವರ್ಷಿತಾ ಅನ್ನುವಂಥದ್ದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಕಳೆದ ಹದಿನಾಲ್ಕನೇ ತಾರೀಕು ಹಾಸ್ಟೆಲ್ನಿಂದ ಮನೆಗೆ ತೆರಳುವುದಾಗಿ ಆ ಒಂದು ಲೀವ್ ಲೆಟರ್ ಅನ್ನ ಬರೆದುಕೊಟ್ಟು ತೆರಳಿದ್ಲು. ಆದ್ರೆ ಕಳೆದ ಎರಡು ದಿನಗಳ ಹಿಂದೆ ಆಕೆಯ ಫೋನ್ ಸಂಪರ್ಕ ಕಟ್ಟಾಗಿತ್ತು. ಆದ್ರೆ ಅದು ಪೋಷಕರಿಗೆ ಒಂದ್ ರೀತಿ ಆಘಾತವನ್ನ ಉಂಟು ಮಾಡುತ್ತೆ. ಹಾಗಾಗಿನೇ ನಿನ್ನೆ ಅಷ್ಟೇ ಬಂದು ಹಾಸ್ಟೆಲ್ ಬಳಿ ವಿಚಾರಿಸಿ ಮತ್ತೆ ಆ ದೂರನ್ನ ದಾಖಲು ಮಾಡ್ಲಿಕ್ಕೂ ಕೂಡ ಮುಂದಾಗಿದ್ರು. ಅಷ್ಟೊತ್ತಿಗೆ ಆಗ್ಲೇ ಮೃತದೇಹ ಪತ್ತೆಯಾಗಿದ್ರಿಂದ ಈಗ ಆ ಇಡೀ ಕುಟುಂಬ ನೋವಿನಲ್ಲಿ ಇದೆ, ಕಣ್ಣೀರನ್ನ ಇಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಮನೆಗೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಂತ ಆ ಮಗಳು ಈಗ ತುಂಬಾ ಹೀನಾಯವಾಗಿ ಅಲ್ಲಿ ದುಷ್ಕರ್ಮಿಗಳು ಹತ್ಯೆಯನ್ನ ಮಾಡಿರ್ತಕ್ಕಂಥದ್ದು, ಮತ್ತೆ ಪೆಟ್ರೋಲ್ ಹಾಕಿ ಅರೆಬರೆ ಸುಟ್ಟ ಹಾಕಿ ಹೋಗಿರುವಂತದ್ದು ಇಡೀ ಕುಟುಂಬಕ್ಕೆ ಮತ್ತು ಪೋಷಕರಿಗೆ ಒಂದ್ ರೀತಿಯ ಆಘಾತವನ್ನ ಸೃಷ್ಟಿ ಮಾಡಿದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಪ್ರಾರಂಭಿಸಿರುವಂತ ಪೊಲೀಸರು ಆರೋಪಿಗಳ ಹುಡುಕಾಟಕ್ಕಾಗಿ ಆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಏನು ಪೋಷಕರು ಒಂದು ಗಂಭೀರವಾದ ಆರೋಪವನ್ನು ಕೂಡ ಮಾಡಿದ್ದಾರೆ. ಯಾರು ಈ ದುಷ್ಕರ್ಮಿಗಳು ಕೊಲೆ ಮಾಡಿ ಅಲ್ಲಿ ಬಿಸಾಕ್ ಹೋಗಿದ್ದಾರೆ, ಅವರು ಹತ್ಯೆಯನ್ನು ಮಾಡುವ ಮುನ್ನ ರೇಪನ್ನ ಮಾಡಿರಬಹುದು ಅನ್ನುವಂತ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈಕೆಯ ಜೊತೆಗೆ ಚೇತನ್ ಎಂಬುವಂತ ಯುವಕ ಫೋನ್ ಸಂಪರ್ಕದಲ್ಲಿ ಇದ್ದ ಅನ್ನುವಂತ ಮೂಲಗಳ ಮಾಹಿತಿಯನ್ನ ಆಧರಿಸಿ ಇವನ ಮೇಲೂ ಕೂಡ ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಯಾರು ಈ ಆರೋಪಿಗಳಿದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು, ನನ್ನ ಮಗಳಿಗೆ ಆದಂತಹ ಅನ್ಯಾಯ ಇನ್ನೊಬ್ಬರಿಗೆ ಆಗ್ಬಾರ್ದು, ಹಾಗಾಗಿ ಇವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಿಸ್ಬೇಕು ಅನ್ನುವಂತಹ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇವತ್ತು ಎ ಬಿ ವಿ ಪಿ ಇವತ್ತು ಚಿತ್ರದುರ್ಗ ನಗರದ ಕಾಲೇಜುಗಳಿಗೆ ಬಂಧನ ಕರೆ ಕೊಟ್ಟಿರುವಂತದ್ದು, ಜೊತೆಗೆ ಇವರ ಅನ್ಯಾಯ ಅಂದ್ರೆ ಸಾವಿನ ವಿರುದ್ಧ ಒಂದು ಹೋರಾಟಕ್ಕೆ ಪ್ರ ಅಣಿಯಾಗಿರ್ತಕ್ಕಂಥದ್ದು ಶರ್ಮಿತಾ.
ಫೈನ್. ಅಂದ್ರೆ ಈಕೆಯ ಶವ ಎಲ್ಲಿ ಪತ್ತೆಯಾಗಿತ್ತು ವಿನಾಯಕ್? ಮತ್ತೀಗ ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದೆಯಾ? ಆ ಪ್ರೊಸೀಜರ್ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ?
ಚಿತ್ರದುರ್ಗದ ಹೊರವಲಯದಲ್ಲಿರ್ತಕ್ಕಂಥ ಹೊಸ ಹೈವೇ ಏನಿದೆ, ಗೋನೂರು ಬಳಿಯ ಬ್ರಿಡ್ಜ್ ಇಂದ ಸ್ವಲ್ಪ ದೂರದಲ್ಲಿ ಈಕೆಯ ಶವ ನಿನ್ನೆ ಮಧ್ಯಾಹ್ನ ಪತ್ತೆ ಆಗಿರ್ತಕ್ಕಂಥದ್ದು. ಆ ಕ್ಷ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿ ತನಿಖೆಯನ್ನ ಪ್ರಾರಂಭ ಮಾಡಿದ್ದು, ಶ್ವಾನದಳ ಆಗಿರ್ಬೋದು, ಸೂಪರ್ ಟೀಮ್ ಆಗಿರ್ಬೋದು, ಎಲ್ಲವೂ ಕೂಡ ಬೆರಳಚ್ಚು ತಂಡ ಎಲ್ಲ ಎಲ್ಲವೂ ಕೂಡ ಅಲ್ಲಿ ಪರಿಶೀಲನೆಯನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯ ಕಲೆ ಹಾಕುವ ಪ್ರಯತ್ನವನ್ನು ಕೂಡ ವ್ಯಕ್ತ ಮಾಡಿದ್ರು. ಆದ್ರೆ ಈಗ ಆ ಮೃತದೇಹವನ್ನ ಅಲ್ಲಿಂದ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ ಮತ್ತು ಮರಣೋತ್ತರ ಪರೀಕ್ಷೆಯನ್ನು ಕೂಡ ಮಾಡಲಾಗ್ತದೆ.
ಓಕೆ,
ಶರ್ಮಿತಾ.
ಫಾಲೋ ಅಪ್ ಮಾಡೋಣ ಈ ಸುದ್ದಿನ. Thank you so much Vinayak ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.